ನಮಸ್ಕಾರ ರೀ, ಶರಣ್ ರೀ. ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಮಾಡಿರಿ, ಒಂದು ಸಲ ಮಾಡಿ ತಿಂದು ನೋಡ್ರಲ್ಲ. ಜೋಳ ತಿಂದವ ತೋಳ ಅಂತ ಒಂದು ಮಾತೈತಿ. ಜೋಳ ದೇಹಕ್ಕೆ ಭಾಳ ತಂಪು. ನಿಮ್ಗೆ ರೊಟ್ಟಿ ತಿನ್ನೋಕ್ಕಿಷ್ಟ, ಮಾಡೋಕೆ ಭಾಳ ಕಷ್ಟ ಅನ್ಸಿದ್ರೆ ಅಗದಿ ಸರಳವಾಗಿ ರೊಟ್ಟಿಯನ್ನು ಮಾಡ್ಬೋದು ನೀವೆಲ್ಲ. ಜೋಳವನ್ನು ಬೀಸ್ಕೊಂಬಂದು ಹಿಟ್ಟನ್ನು ಸಾಣಿಸಿ ನಂತರ ಅದಕ್ಕೆ ಬಿಸಿ ನೀರನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಹಿಟ್ಟನ್ನು ನಾದಿದರೆ ರೊಟ್ಟಿಯನ್ನು ಚಪಾತಿಯಂತೆ ನೀವು ಲಟ್ಟಿಸ್ಬೋದು. ಮತ್ತು ಕೈಯಿಂದ ತಟ್ಟಿದಾಗ ಕೈ ನೋಯುತ್ತೆ, ಅಬ್ಬಾ ಏನು ರೊಟ್ಟಿ ಮಾಡೋದು ಬಿಡ್ರಿ, ಬಿಸಿಲಾಗ ಬ್ಯಾಸ್ರಕೈತಿ ಅನ್ನೋರು ರೊಟ್ಟಿಯನ್ನು ನೀವು ಲಟ್ಟಿಸಿ ಒಂದು ಸಲ ಮಾಡಿ ನೋಡಿರಿ. ಎಷ್ಟು ಸರಳ ಅನ್ನಿಸ್ತದೆ, ತಿನ್ನೋಕ್ಕೂ ಅಷ್ಟೇ ರುಚಿ. ಈ ಬ್ಯಾಸ್ಗ್ಯಾಗ ಶರೀರಕ್ಕೆ ಜೋಳ ಅಷ್ಟೇ ತಂಪನ್ನು ನೀಡ್ತತಿ. ಮಾಡಿ ನೋಡಿರಿ ಒಂದು ಸಲ ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿಯನ್ನು. ಧನ್ಯವಾದಗಳು.